ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಆಕಾಶದಲ್ಲಿ ದುರಂತಗಳು ಈ ವರ್ಷ ಹೆಚ್ಚೇ ನಡೆದು ಹೋಗಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಮಾನ ಅಪಘಾತಗಳಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಅಮಾಯಕ ಜೀವಗಳು ಬಲಿಯಾಗಿವೆ. ನೇಪಾಳದಿಂದ ಹಿಡಿದು ಬ್ರೆಜಿಲ್ ಹಾಗೂ ದಕ್ಷಿಣ ಕೊರಿಯಾದವರೆಗೆ ಈ ವರ್ಷ ವಿಮಾನ ಅವಘಡಗಳು ಸಂಭವಿಸಿವೆ. ದಕ್ಷಿಣ ಕೊರಿಯಾದಲ್ಲಿ ಜೆಜು ಏರ್ ಫ್ಲೈಟ್ ರವಿವಾರ ರನ್ವೇಯಿಂದ ಜಾರಿದ ನಂತರ ಅಪಘಾತಕ್ಕೀಡಾಯಿತು ಮತ್ತು ನೂರ ಎಪ್ಪತ್ತೊಂಬತ್ತು ಜನರ ಸಾವಿಗೆ ಕಾರಣವಾಯಿತು. ವಿಪರ್ಯಾಸ ಅಂದ್ರೆ ಇದು ರವಿವಾರ ನಡೆದ ಏಕೈಕ ವಿಮಾನ ಅಪಘಾತವಾಗಿರಲಿಲ್ಲ. ಇನ್ನೂ ಎರಡು ಅಪಘಾತಗಳು ಅದೇ ದಿನ ನಡೆದಿವೆ. ಹಾಲಿಫ್ಯಾಕ್ಸ್ನಲ್ಲಿ ಏರ್ ಕೆನಡಾ ವಿಮಾನದ ಸ್ಕಿಡ್ ಮತ್ತು ನಾರ್ವೆಯಲ್ಲಿ ತಪ್ಪಾದ ತುರ್ತು ಲ್ಯಾಂಡಿಂಗ್ ಪ್ರಯಾಣಿಕರು ತತ್ತರಿಸುವ ಹಾಗೆ ಮಾಡಿಬಿಟ್ಟಿತು. ಆದರೆ ಪ್ರಯಾಣಿಕರೆಲ್ಲರೂ ಜೀವಂತವಾಗಿ ಬಚಾವಾದರು. ಈ ಎಲ್ಲಾ ದುರಂತಗಳಿಂದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಮಾನ ಪ್ರಯಾಣ ಸುರಕ್ಷತೆ ವಿಷಯದಲ್ಲಿ ಘೋರ ವರ್ಷವಾಗಿ ಕೊನೆಗೊಂಡಿದೆ. ಬ್ರೆಜಿಲ್ನಲ್ಲಿ ಮಿಲಿಟರಿ ವಿಮಾನವೊಂದು ವಸತಿ ಸ್ಥಳಕ್ಕೆ ಪತನಗೊಳ್ಳುವ ಭೀಕರತೆಯಿಂದ ಹಿಡಿದು ಇತರ ವಾಯುಯಾನ ಅಪಘಾತಗಳು ಅಸಂಖ್ಯಾತ ಕುಟುಂಬಗಳ ಮೇಲೆ ದೊಡ್ಡ ಗಾಯವನ್ನ ಉಂಟು ಮಾಡಿವೆ. ಈ ವಿಪತ್ತುಗಳ ಹಿಂದಿನ ಕಥೆಗಳು ಮತ್ತು ಮನುಷ್ಯ ಕಲಿಯದ ಪಾಠಗಳನ್ನ ಈ ವಿಡಿಯೋದಲ್ಲಿ ಅರಿತುಕೊಳ್ಳಲು ಯತ್ನಿಸೋಣ. ಡಿಸೆಂಬರ್ ಇಪ್ಪತ್ತೊಂಬತ್ತರಂದು Jeju Air flight two two one six ದಕ್ಷಿಣ ಕೊರಿಯಾದ ಮುವಾನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪತನಗೊಂಡಿದೆ. Boeing seven three seven eight hundred ಬ್ಯಾಂಕಾಕ್ನಿಂದ ನೂರ ಎಪ್ಪತ್ತೈದು ಪ್ರಯಾಣಿಕರು ಮತ್ತು ಆರು ಸಿಬ್ಬಂದಿಯನ್ನ ಹೊತ್ತೊಯ್ಯುತ್ತಿದ್ದಾಗ ಪಕ್ಷಿಗಳ ದಾಳಿಯಿಂದಾಗಿ ವಿಮಾನದ ಲ್ಯಾಂಡಿಂಗ್ ಗೇರ್ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತಾಯಿತು. ವಿಮಾನವು ಲ್ಯಾಂಡ್ ಆದ ಬಳಿಕ ರನ್ವೇಯಿಂದ ಸ್ಕಿಡ್ ಆಗಿದ್ದು ಕಾಂಕ್ರೀಟ್ ತಡೆಗೋಡೆಗೆ ಡಿಕ್ಕಿ ಹೊಡೆದು ಬೆಂಕಿ ಹೊತ್ತಿಕೊಂಡಿತು. ಇಬ್ಬರು ಪ್ರಯಾಣಿಕರನ್ನ ಹೊರತುಪಡಿಸಿ ಎಲ್ಲರೂ ಸಾವನ್ನಪ್ಪಿದ್ದಾರೆ ಎಂದು ವರದಿಗಳು ತಿಳಿಸಿವೆ. ಹಲವು ವರದಿಗಳ ಪ್ರಕಾರ ಪಕ್ಷಿಗಳ ಡಿಕ್ಕಿ ವಿಮಾನ ಅಪಘಾತಗಳಿಗೆ ಸಾಮಾನ್ಯ ಕಾರಣವಾಗಿದೆ ಮತ್ತು ಹೆಚ್ಚಾಗಿ ಟೇಕ್ ಆಫ್ ಅಥವಾ ಲ್ಯಾಂಡಿಂಗ್ ಸಮಯದಲ್ಲೇ ಇದು ನಡೆಯುತ್ತವೆ. ಹೀಗಿದ್ದರೂ ಈ ಸಮಸ್ಯೆಗೆ ಸಮರ್ಪಕ ಪರಿಹಾರ ಕಂಡುಕೊಳ್ಳುವಲ್ಲಿ ನಾವು ವಿಫಲವಾಗಿದ್ದೇವೆ. Azerbaijan Airlines flight eight four three two crash. December ಇಪ್ಪತ್ತೈದರಂದು Azerbaijan Airlines flight eight four three two ಕಜಕಿಸ್ತಾನ್ನ ಅಕ್ಟೋ ಬಳಿ ಪ್ರಯಾಣದ ಮಧ್ಯದಲ್ಲಿ ತಾಂತ್ರಿಕ ತೊಂದರೆಗಳನ್ನು ಅನುಭವಿಸಿದ ನಂತರ ತುರ್ತು ಲ್ಯಾಂಡಿಂಗ್ ಮಾಡಲು ಪ್ರಯತ್ನಿಸಿತು. ಫೋಕರ್ ಹಂಡ್ರೆಡ್ ವಿಮಾನವು ಅರವತ್ತೇಳು ಪ್ರಯಾಣಿಕರು ಮತ್ತು ಸಿಬ್ಬಂದಿಯನ್ನ ಹೊತ್ತೊಯ್ಯುತ್ತಿದ್ದಾಗ ಅಪಘಾತಕ್ಕೀಡಾಯಿತು. ಅಪಘಾತ ಮೂವತ್ತೇಳು ಜೀವಗಳನ್ನ ಬಲಿ ತೆಗೆದುಕೊಂಡಿತು ಮತ್ತು ಇಪ್ಪತ್ತೊಂಬತ್ತು ಇತರರು ಅಪಘಾತದಲ್ಲಿ ಗಾಯಗೊಂಡರು. ಆದರೆ ಚೆಚೆನ್ಯಾದ ಮೇಲೆ ಹಾರುತ್ತಿರುವಾಗ ವಿಮಾನವು ರಷ್ಯಾದ ಕ್ಷಿಪಣಿ ದಾಳಿಗೆ ಬಲಿಯಾಯಿತು ಎಂದು ನಂತರದ ತನಿಖೆಗಳು ಬಹಿರಂಗಪಡಿಸಿದವು. ಇದರಿಂದಾಗಿ ವಿಮಾನವು ಎತ್ತರವನ್ನ ಕಳೆದುಕೊಂಡಿತು ಮತ್ತು ದಟ್ಟವಾದ ಹೊಗೆ ಕ್ಯಾಬಿನ್ ಅನ್ನ ತುಂಬಿತು ಎಂದು ಬದುಕುಳಿದವರು ಭಯಾನಕ ಕ್ಷಣಗಳನ್ನ ವಿವರಿಸಿದರು. ಈ ಅಪಘಾತವು ರಷ್ಯಾ ವಿರುದ್ಧ ಆಕ್ರೋಶವನ್ನ ಹುಟ್ಟುಹಾಕಿತು ಮತ್ತು ಸಂಘರ್ಷದ ವಲಯದಲ್ಲಿ ಕಠಿಣವಾದ ವಾಯು ಪ್ರದೇಶ ನಿಯಮಗಳ ಅಗತ್ಯತೆಯನ್ನ ಚರ್ಚೆಗೆ ತಂದಿದೆ. ರಷ್ಯಾದ ವಾಯು ಪ್ರದೇಶದಲ್ಲಿ ಅಜರ್ಬೈಜಾನ್ ವಿಮಾನ ಪತನಗೊಂಡು ಮೂವತ್ತೆಂಟು ಜನರ ಸಾವಿಗೆ ಕಾರಣವಾದ ಈ ದುರಂತಕ್ಕೆ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಕ್ಷಮೆ ಕೋರಿದ್ದಾರೆ. ಅಜರ್ಬೈಜಾನ್ ಅಧ್ಯಕ್ಷ ಇಲ್ಹಾಮ್ ಅಲಿಯೆವ್ ಅವರಿಗೆ ಕರೆ ಮಾಡಿದ ಪುಟಿನ್ ಕ್ಷಮೆ ಯಾಚಿಸಿರುವುದು ವರದಿಯಾಗಿತ್ತು. ರಷ್ಯಾವು ಉದ್ದೇಶಪೂರ್ವಕವಾಗಿ ದಾಳಿ ಮಾಡಿಲ್ಲ, ಆದರೆ ಘಟನೆ ನಡೆದು ಹಲವು ದಿನಗಳವರೆಗೆ ಮೌನ ವಹಿಸಿದ್ದು ಮಾತ್ರ ಸರಿಯಲ್ಲ ಎಂದು ಅಜರ್ಬೈಜಾನ್ ಅಧ್ಯಕ್ಷ ಇಲ್ಹಾಮ್ ಅಲಿಯೆವ್ ನಂತರ ಹೇಳಿದ್ದಾರೆ. ಅಜರ್ಬೈಜಾನ್ನ ಸುದ್ದಿವಾಹಿನಿಯೊಂದರ ಜೊತೆಗೆ ಮಾತನಾಡಿದ ಇಲ್ಹಾಮ್ ಅಲಿಯೆವ್, ರಷ್ಯಾದ ಕಾರಣದಿಂದಲೇ ವಿಮಾನ ಪತನವಾಗಿದೆಯಾದರೂ ಅದು ಉದ್ದೇಶಪೂರ್ವಕ ದಾಳಿಯಾಗಿರಲಿಲ್ಲ.
ಉಕ್ರೇನ್ ನಡೆಸಿದ ದಾಳಿಗೆ ರಷ್ಯಾವು ಪ್ರತಿದಾಳಿ ನಡೆಸುವ ವೇಳೆಗೆ ಈ ದುರ್ಘಟನೆ ನಡೆದಿದೆ. ಇದು ಯಾರ ನಿಯಂತ್ರಣದಲ್ಲಿಯೂ ಇಲ್ಲವಾಗಿತ್ತು ಎಂದಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಶಿಕ್ಷೆಗೆ ಅವರು ಆಗ್ರಹಿಸಿದರು. ರಷ್ಯಾದ ಮಿಲಿಟರಿ ವಿಮಾನ ಪತನ. ಈ ವರ್ಷ ಜನವರಿ ಇಪ್ಪತ್ನಾಲ್ಕರಂದು ಬೆಲ್ಗೊರೋಡ್ ಮೇಲೆ ಉಕ್ರೇನಿಯನ್ ಯುದ್ಧ ಕೈದಿಗಳನ್ನು ಹೊತ್ತೊಯ್ಯುತ್ತಿದ್ದ ರಷ್ಯಾದ ಮಿಲಿಟರಿ ವಿಮಾನವನ್ನ ಉಕ್ರೇನಿಯನ್ ರಾಕೆಟ್ ಹೊಡೆದುರುಳಿಸಿತು. ಐಎಲ್ ಸೆವೆಂಟಿ ಸಿಕ್ಸ್ ಸಾರಿಗೆ ವಿಮಾನವನ್ನ ಉಕ್ರೇನಿಯನ್ ರಾಕೆಟ್ ಹೊಡೆದಿದ್ದು, ಇದರ ಪರಿಣಾಮವಾಗಿ ಎಲ್ಲಾ ಎಪ್ಪತ್ನಾಲ್ಕು ಪ್ರಯಾಣಿಕರು ತಮ್ಮ ಪ್ರಾಣ ಕಳೆದುಕೊಂಡಿದ್ದರು. ಮೃತಪಟ್ಟವರಲ್ಲಿ ಆರು ಸಿಬ್ಬಂದಿ ಮತ್ತು ಅರವತ್ತೆಂಟು ಉಕ್ರೇನಿಯನ್ ಸೈನಿಕರು ಸೇರಿದ್ದರು. ಈ ದುರಂತ ಘಟನೆಯು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಖಂಡನೆಗೆ ಒಳಗಾಗಿತ್ತು. ಆಗಸ್ಟ್ ಒಂಬತ್ತರಂದು ವೋಪಾಸ್ ಏರ್ಲೈನ್ಸ್ ಎಟಿಆರ್ ಸೆವೆಂಟಿ ಟೂ ವಿನ್ಹೇಡು ಸಾವೋ ಪಾಲೋದ ವಸತಿ ಪ್ರದೇಶದಲ್ಲಿ ಪತನಗೊಂಡಿತು. ಕ್ಯಾಸ್ಕಾವೆಲ್ನಿಂದ ಗೌರ್ಲೋಸ್ಗೆ ತೆರಳುತ್ತಿದ್ದ ವಿಮಾನವು ಅರವತ್ತೆರಡು ಪ್ರಯಾಣಿಕರು ಮತ್ತು ಸಿಬ್ಬಂದಿಯನ್ನ ಹೊತ್ತೊಯ್ದಿತ್ತು. ಅವರೆಲ್ಲರೂ ಅಪಘಾತದಲ್ಲಿ ಸಾವನ್ನಪ್ಪಿದರು. ವಿಮಾನವು ನಿಯಂತ್ರಣ ತಪ್ಪಿ ಮನೆಗಳ ಮೇಲೆ ಅಪ್ಪಳಿಸುವ ಮೊದಲು ಸ್ಫೋಟದ ಶಬ್ದ ಕೇಳಿ ಬಂದಿತ್ತು ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದರು. ಕ್ರ್ಯಾಶ್ ಪರಿಣಾಮವಾಗಿ ಸಂಭವಿಸಿದ ಬೆಂಕಿ ರಕ್ಷಣಾ ಪ್ರಯತ್ನಗಳಿಗೆ ಅಡ್ಡಿಯಾಯಿತು ಮತ್ತು ನೆರೆಹೊರೆಯಲ್ಲಿ ವಿನಾಶದ ವಾತಾವರಣವನ್ನ ಸೃಷ್ಟಿಸಿತು. ಜುಲೈ ಇಪ್ಪತ್ನಾಲ್ಕರಂದು ಸೌರ್ಯ ಏರ್ಲೈನ್ಸ್ ವಿಮಾನವು ಕಠ್ಮಂಡುವಿನ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ನಂತರ ಪತನಗೊಂಡಿತು. ಮೂರು ಸಿಬ್ಬಂದಿ ಸೇರಿದಂತೆ ಹತ್ತೊಂಬತ್ತು ಜನರನ್ನ ಹೊತ್ತೊಯ್ಯುತ್ತಿದ್ದ ಸಣ್ಣ ಪ್ರಯಾಣಿಕ ಜೆಟ್ ಶಂಕಿತ ಇಂಜಿನ್ ವಿಫಲದ ಕಾರಣ ಪತನಗೊಂಡಿತು. ಇದರ ಪರಿಣಾಮ ಹದಿನೆಂಟು ಮಂದಿ ಸಾವನ್ನಪ್ಪಿದ್ರು ಮತ್ತು ಪೈಲಟ್ ಒಬ್ಬರೇ ಬದುಕುಳಿದಿದ್ರು. ಗಂಭೀರ ಗಾಯಗಳ ಹೊರತಾಗಿಯೂ ಪೈಲಟ್ ವಿಮಾನದ ಸ್ಥಿತಿಯ ಬಗ್ಗೆ ಪ್ರಮುಖ ಮಾಹಿತಿಯನ್ನ ಜಗತ್ತಿನ ಮುಂದಿಟ್ಟರು. ಈ ಅಪಘಾತವು ನೇಪಾಳದ ವಾಯುಯಾನ ಉದ್ಯಮದ ಸುರಕ್ಷತೆಯ ಬಗ್ಗೆ ಚರ್ಚೆಗೆ ಜೀವ ನೀಡಿತು. ನೇಪಾಳ ಹಿಂದಿನಿಂದಲೂ ಪರ್ವತ ಭೂಪ್ರದೇಶ ಮತ್ತು ವಯಸ್ಸಾದ ವಿಮಾನಗಳ ಬಳಕೆಗಾಗಿ ಟೀಕೆಗಳನ್ನ ಎದುರಿಸ್ತಾ ಇದೆ. ಮಾರ್ಚ್ ಹನ್ನೆರಡರಂದು I L seventy six military cargo ವಿಮಾನವು ರಷ್ಯಾದ ಇವಾನೋವೋದಲ್ಲಿ ದಿನನಿತ್ಯದ ಹಾರಾಟದ ಸಮಯದಲ್ಲಿ ಪತನಗೊಂಡಿತು. ಸರಬರಾಜು ಸಾಮಗ್ರಿ ಮತ್ತು ಸಿಬ್ಬಂದಿಯನ್ನು ಹೊತ್ತಿದ್ದ ವಿಮಾನವು ಟೇಕ್ ಆಫ್ ಆದ ಸ್ವಲ್ಪ ಸಮಯದ ನಂತರ ಎಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಪೈಲಟ್ ತುರ್ತು ಲ್ಯಾಂಡಿಂಗ್ ಮಾಡಲು ಪ್ರಯತ್ನಿಸಿದ್ರು, ಆದರೆ ನಿಯಂತ್ರಣವನ್ನ ಕಳೆದುಕೊಂಡರು. ಇದರಿಂದಾಗಿ ವಿಮಾನವು ತೆರೆದ ಮೈದಾನಕ್ಕೆ ಅಪ್ಪಳಿಸಿತು. ವಿಮಾನದಲ್ಲಿದ್ದ ಎಲ್ಲ ಹದಿನೈದು ಮಂದಿ ಸಾವನ್ನಪ್ಪಿದರು. ಈ ಘಟನೆಯು ಯಾಂತ್ರಿಕ ವೈಫಲ್ಯಗಳಿಗೆ ಒಳಗಾಗುವ ದಶಕಗಳ ಹಳೆಯ ರಷ್ಯಾದ ಮಿಲಿಟರಿ ವಿಮಾನಗಳ ನಿರ್ವಹಣಾ ಮಾನದಂಡಗಳ ಬಗ್ಗೆ ಕಳವಳಕ್ಕೆ ಕಾರಣವಾಯಿತು. ನವೆಂಬರ್ ಇಪ್ಪತ್ತೈದರಂದು ಡಿಎಚ್ಎಲ್ ಚಾಲಿತ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಸರಕು ಸಾಗಣೆ ವಿಮಾನವು ಲಿಥುವೇನಿಯಾದ ವಿಲ್ನಿಯಸ್ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಮಾಡಲು ಪ್ರಯತ್ನಿಸುತ್ತಿರುವಾಗ ಅಪಘಾತಕ್ಕೀಡಾಯಿತು. ತೀವ್ರ ಹವಾಮಾನ ಮತ್ತು ತಾಂತ್ರಿಕ ಸಮಸ್ಯೆಗಳ ನಡುವೆ ವಿಮಾನವು ಜರ್ಮನಿಯ ಲೀಪ್ಜಿಗ್ನಿಂದ ಹೊರಟಿತು. ವಿಮಾನವು ರನ್ವೇಯ ಚಿಕ್ಕದಾದ ಅರಣ್ಯ ಪ್ರದೇಶಕ್ಕೆ ಅಪ್ಪಳಿಸಿತು. ವಿಮಾನದಲ್ಲಿದ್ದ ನಾಲ್ವರು ಸಿಬ್ಬಂದಿಗಳಲ್ಲಿ ಒಬ್ಬರು ಸಾವನ್ನಪ್ಪಿದರು. ವಿಮಾನದ ಅವಶೇಷಗಳಿಂದ ಇತರ ಮೂವರನ್ನ ರಕ್ಷಿಸಲಾಗಿತ್ತು. ಪೈಲಟ್ ದೋಷ, ಉಪಕರಣಗಳ ವೈಫಲ್ಯ ಅಥವಾ ಬಾಹ್ಯ ಅಂಶಗಳು ಅಪಘಾತಕ್ಕೆ ಕಾರಣವಾಗಿವೆಯೇ ಎಂದು ನಿರ್ಧರಿಸಲು ಇನ್ನೂ ತನಿಖೆಗಳು ನಡೆಯುತ್ತಾ ಇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.